ಮೂವಿಯ ಹೆಸರು DeAr, ಅಂದ್ರೆ ದೀಪು ಮತ್ತೆ ಅರ್ಜುನ್ ರವರ ಲವ್ ಸ್ಟೋರಿ. ಈ ಸ್ಟೋರಿಲಿ ವಿಲ್ಲನ್ನು ಗೊರಕೆ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಅರ್ಜುನ್ ತೋರಿಸ್ತಾರೆ, ಹುಡುಗಂದು ಓದು ಮುಗೀತು, ಕೆಲಸ ಸಿಕ್ತು, ಈಗ ಮದ್ವೆ ಮಾಡ್ಸೋಣ ಅಂತ ಎಲ್ರು ಡಿಸ್ಕಸ್ ಮಾಡ್ತಾವ್ರೆ. ಒಟ್ನಲ್ಲಿ ಮಕ್ಳು ಆಫೀಸ್ಗೆ ಹೋಗ್ತಾವ್ರೆ ಅಂದ್ರೆ ಅವ್ರನ್ನೆಲ್ಲ ಮದ್ವೆ ಮಾಡಿಸ್ಬೇಡ ಅಂತ ನಮ್ಮ ಪೇರೆಂಟ್ಸ್ಗಳು. ಎನಿವೇ, ಇದಾದ್ಮೇಲೆ ದೀಪು ಫ್ಯಾಮಿಲಿನ ತೋರಿಸ್ತಾರೆ. ದೀಪು ಕೂಡ ಮದ್ವೆ ವಯಸ್ಸಿಗೆ ಬಂದಿರುವ ಸುಂದರ ಬಾಲಕಿ, ದೊಡ್ಡ ಬಾಲಕಿ. ಬಂದು ಹುಡುಗರೆಲ್ಲ ಈಕೆಯನ್ನ ಮೆಚ್ಕೊಂತಾರೆ. ಆದ್ರೆ ಮದ್ವೆಗ್ ಮಾತ್ರ ಯಾರು ಒಪ್ತಿಲ್ಲ. ಯಾಕೆ? ದೀಪುಗೆ ಗೊರ್ಕೆ ಹೊಡೆಯೋ ಪ್ರಾಬ್ಲಮ್ ಇದೆ. ಸೊ ಇವಮ್ಮ ಮದ್ವೆಗ್ ಮುಂಚೆನೆ ಈ ವಿಚಾರನೆಲ್ಲ ಹುಡುಗರಿಗೆ ಹೇಳ್ಬಿಡ್ತಿದ್ದಾರೆ. ಅಂಡ್ ಹುಡುಗರೆಲ್ಲ ಹುಡುಗಿರು ಗೊರ್ಕೆ ಹೊಡಿತಾರ ಅಂತ ಆಶ್ಚರ್ಯಕರವಾಗಿ ಹುಡುಗಿಯನ್ನ ರಿಜೆಕ್ಟ್ ಮಾಡ್ತಿದ್ದಾರೆ. ಅಲ್ಲ, ಹುಡುಗಿರಿಗೆ ಮೂಗು ಬಾಯಿ ಇಲ್ವಾ, ಗೊರ್ಕೆ ಹೊಡಿಯಲ್ಲ ಅಂತ ಯಾಕೆ ಅಸ್ಯೂಮ್ ಮಾಡ್ಕೊಂಡ್ರಿ ಹುಡುಗರು? ಎನಿವೇ, ಅವ್ರ ಅಮ್ಮ ಅಪ್ಪ ಡಿಸ್ಕಸ್ ಮಾಡ್ತಿದ್ದಾರೆ, ಇವಳು ಹಿಂಗೆ ನಿಜ ಹೇಳೋವರೆಗೂ ಇವಳಿಗೆ ಮದ್ವೆ ಸೆಟ್ ಆಗೋದಿಲ್ಲ ಅಂತ. ಬೈ the way, Deepu ಮೂಗಿನಲ್ಲಿ ಮಾಂಸ ಬೆಳ್ಕೊಂಡಿದೆ. ಈ ಕಾರಣದಿಂದ ಆಕೆ ಗೊರ್ಕೆ ಹೊಡೆಯೋದು, ಡಾಕ್ಟರ್ಗಳೆಲ್ಲ ಆಪರೇಷನ್ ಮಾಡೋದು ತುಂಬಾ ಡೇಂಜರಸ್ ಅಂತ ಹೇಳಿದರೆ. ಆ ಕಾರಣದಿಂದ ಗೊರ್ಕೆ ಮುಂದುವರೆದಿದೆ. ಸೊ ಅವ್ರ ಅಮ್ಮ ಅವ್ರ ಅಪ್ಪಂಗೆ ಹೇಳ್ತಾವ್ರೆ, ನಿಮ್ಮ ಮಗಳಿಗೆ ಸ್ವಲ್ಪ ಬುದ್ಧಿವಾದ ಹೇಳಿ, ಮದುವೆ ಆಗೋವರೆಗೂ ತೆಪ್ಪಗಿರೋ, ಮದುವೆ ಆದ ಮೇಲೆ ನಿಜ ಬೇಕಾದ್ರೆ ಹೇಳು, ಆಮೇಲೆಲ್ಲ ಸರಿ ಹೋಗತ್ತೆ ಅಂತ. ನೆಕ್ಸ್ಟ್ ಸೀನ್ ನಲ್ಲಿ ಅರ್ಜುನ್ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಮನೆಯವರೆಲ್ಲ ಒಟ್ಟಾಗಿ ಕುಳಿತು ಅರ್ಜುನ್ಗೆ ಹೇಳ್ತಿದ್ದಾರೆ, ನಿನ್ಗೋಸ್ಕರ ಒಂದು ಹೆಣ್ಣು ನೋಡಿದೀವಿ, ನೀನು ಬಾ ನಮ್ ಜೊತೆ ಆ ಹೆಣ್ಣನ್ನ ನೋಡು ಅಂತ. ಅರ್ಜುನ್ ಹೇಳ್ತಾರೆ, ನೋ ನೋ ನೋ, ನಾನೊಂದು ಇಂಟರ್ನ್ಯಾಷನಲ್ ಇಂಗ್ಲಿಷ್ ಮೀಡಿಯಾದಲ್ಲಿ ಜಾಬ್ಗೆ ಅಪ್ಲೈ ಮಾಡ್ಬೇಕು ಅಂತಿದ್ದೀನಿ, ಅದು ಸಿಕ್ಕಿ ನಾನು ಸೆಟಲ್ ಆದ್ಮೇಲೆ ಮದುವೆ ಆಗ್ತೀನಿ, ಈಗಲೇ ನನಗೆ ಮದುವೆ ಇಷ್ಟ ಇಲ್ಲ ಅಂತ. ಆಗ ಅರ್ಜುನ್ ಅವ್ರ ಅಣ್ಣ ಹೇಳ್ತಾರೆ, ಬಡತದೆ, ನಾನು ಒಂದ್ಸಲ ಡಿಸಿಷನ್ ತಗೊಂಡ್ಮೇಲೆ ಮುಗೀತು, ನೀನ್ ಹೆಣ್ಣು ನೋಡಕ್ ಬರ್ಬೇಕಂದ್ರೆ ಬರ್ಬೇಕಷ್ಟೇ. ಅಂಡ್ ಅರ್ಜುನ್ಗೆ ಅವ್ರ ಅಣ್ಣನಿಗೆ ಎದುರು ಮಾತಾಡ್ಲಿಕ್ಕೆ ಇಷ್ಟ ಇಲ್ಲ. ಯಾಕಂದ್ರೆ ಇವರಪ್ಪ ಚಿಕ್ಕ ವಯಸ್ಸಿನಲ್ಲೇ ಮನೆ ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಅವತ್ತಿನಿಂದ ಚಿಕ್ಕ ವಯಸ್ಸಿನಲ್ಲೇ ಕೆಲ್ಸಕ್ಕೆ ಸೇರ್ಕೊಂಡು ಅರ್ಜುನ್ ಮನೆಯನ್ನೆಲ್ಲ ಸಾಕೋದ್ರು. ಈ ಕಾರಣದಿಂದ ಅಣ್ಣನ ಮೇಲೆ ಗೌರವ ಮತ್ತೆ ಭಯ ಭಕ್ತಿ ಇದೆ. ಸೊ ಅರ್ಜುನ್ ಒಲ್ಲದ ಮನಸ್ಸಿನಿಂದ ಹೆಣ್ಣನ್ನ ನೋಡೋಕ್ ಹೋಗ್ತಾರೆ. ಇರೋಗಿರೋ ಹೆಣ್ಣು ಯಾವುದು? The same Deepu. And ಹೆಣ್ಣು ನೋಡೋಕ್ ಹೋದಾಗ್ಲೇ ಕರೆಂಟ್ ಹೋಗ್ಬಿಡುತ್ತೆ, ಅಪ್ಶಕ್ನ ಅಪ್ಶಕ್ನ ಅಂತ ಎಲ್ರು ಅಂದ್ಕೊಳ್ತಿರ್ತಾರೆ. ಬಟ್ ಆತರ ಏನಾಗಲ್ಲ ಬಿಡಿ ಅಂತ ಎಲ್ಲ ಸಂಭಾಳಿಸ್ಕೊಂಡು ಹೆಣ್ಣು ನೋಡೋ ಶಾಸ್ತ್ರ ನಡೆಯುತ್ತೆ. ದೀಪುನ ನೋಡಿದ ತಕ್ಷಣ ಅರ್ಜುನ್ ಬೋಲ್ಡ್ ಆಗ್ಬಿಟ್ಟವ್ರೆ. ಇಬ್ರು ಪರ್ಸನಲ್ ಆಗಿ ಏನಾದ್ರು ಮಾತಾಡ್ಕೊಳ್ಳೋದಿದ್ರೆ ಗಾರ್ಡನ್ಗೆ ಹೋಗ್ರಪ್ಪ ಅಂತ ಕಳಿಸ್ತಾರೆ. ಗಾರ್ಡನ್ ನಲ್ಲಿ ಇವರಿಬ್ರು ಮಾತಾಡ್ತಿದ್ದಾರೆ. ಅಷ್ಟರಲ್ಲಿ ದೀಪು ಅವ್ರ ಅಮ್ಮ ಬಂದು ದೀಪುನ ಸ್ವಲ್ಪ ಸೈಡಿಗೆ ಕರ್ಕೊಂಡೋಗಿ, ಬರ್ತದೆ ಆ ಫ್ಯಾಮಿಲಿಗೆಲ್ಲ ನೀನು ಇಷ್ಟ ಆಗಿದ್ಯಾ, ಈಗ ನೀನು ನಿನ್ನ ಗೊರಕೆ ಸುದ್ದಿಯನ್ನ ಆತನಿಗೆ ಹೇಳಿದ್ರೆ ಸಂಬಂಧ ಈಗ್ಲೂ ಮುರಿದು ಬೀಳ್ಬೋದು, ಸೊ ತೆಪ್ಪಗಿರೋ, ಹೇಳ್ಬೇಡ ಅಂತ ವಾರ್ನ್ ಮಾಡ್ತಾರೆ. ಸೊ ದೀಪು ಏನ್ ಮಾಡ್ತಾರೆ, ಜೈ ಮದರ್ ಇಂಡಿಯಾ ಅಂತ ಅರ್ಜುನ್ಗೆ ನಿಜವನ್ನ ಹೇಳೋದಿಲ್ಲ. ಬೈ the way, ದೀಪುಗೆ ಕೂಡ ಅರ್ಜುನ್ ಮೇಲೆ ಲವ್ ಆಗಿದೆ. ಈ ಕಾರಣದಿಂದ ಅವರು ಸೈಲೆಂಟ್ ಆಗಿರೋ ಒಪ್ಕೊಳ್ತಾರೆ. ಸರಿ, ಹೆಣ್ಣನ್ನ ಕನ್ಫರ್ಮ್ ಮಾಡ್ಕೊಳ್ಳೋ ಶಾಸ್ತ್ರ ಮುಗಿಯತ್ತೆ. ಅದ್ದೂರಿಯಾಗಿ ಮದುವೆ ಕೂಡ ನಡೆಯುತ್ತೆ. ಮದುವೆನಲ್ಲಿ ಗಂಡು ಹೆಣ್ಣು ಸಹಿತ ಎಲ್ಲರೂ ಡ್ಯಾನ್ಸ್ ಆಡ್ತಾರೆ. ಮದ್ವೆ ಆದ್ಮೇಲೆ ಏನು ಯಾಯ ನೀವ್ ಅನ್ಕೊಂಡಿದ್ದೇನೆ. ಸೊ ಅಲ್ಲಿ ಇವರಿಬ್ರು ಕುತ್ಕೊಂಡು ಮಾತಾಡ್ತಿದ್ದಾರೆ. ಅರ್ಜುನ್ ಹೇಳ್ತಾರೆ, ಇವತ್ತು ಫುಲ್ಲು ಟಯರ್ಡ್ ಆಗಿದೆ ನಮ್ಮಿಬ್ರಿಗೂ ಗೊತ್ತು, ಬಟ್ ಸ್ವಲ್ಪ ಹೊತ್ತು ಮಾತಾಡಿ ಆ ನಂತರ ಮಲ್ಕೊಳ್ಳೋಣ ಅಂತ. ಅಂಡ್ ದೀಪು ಹೇಳ್ತಾರೆ, ನಾನು ಕೂಡ ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು, ನೀವೇನ್ ಹೇಳ್ಬೇಕು ಅದನ್ನ ಹೇಳ್ಬಿಡಿ ಫಸ್ಟ್ ಅಂತ. ಆಗ ಅರ್ಜುನ್ ಹೇಳ್ತಾರೆ, ನಾನು ತುಂಬಾ ಲೈಟ್ ಸ್ಲೀಪರ್, ಅಂದ್ರೆ ಸ್ವಲ್ಪ ಸೌಂಡ್ ಆದ್ರೂ ನನ್ಗೆ ಎಚ್ಚರ ಆಗ್ಬಿಡತ್ತೆ, ನಿಮ್ಮ ಕೈ ಬಳೆ ಕಾಲ್ಗೆಜ್ಜೆ ಸೌಂಡ್ ಆದ್ರೂ ಕೂಡ ನನ್ಗೆ ಎಚ್ಚರ ಆಗ್ಬಿಡತ್ತೆ, ಈ ಕಾರಣದಿಂದ ನಿಮ್ಮ ಬಳೆಗಳು ಒಡವೆಗಳನ್ನೆಲ್ಲ ತೆಗ್ದಿಟ್ಬಿಟ್ಟು ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಇದನ್ನ ಕೇಳಿದ ತಕ್ಷಣ ದೀಪುಗೆ ಅತೀವ ಶಾಕ್ ಆಗ್ಬಿಡತ್ತೆ. ಬಳೆ ಮತ್ತು ಗೆಜ್ಜೆಗಳು ಸಣ್ಣ ಸೌಂಡ್ ಇಂದಲೇ ಇವರಿಗೆ ನಿದ್ದೆ ಬರ್ಲಿಲ್ಲ ಅಂದ್ರೆ ಇನ್ನು ನನ್ನ ಭಯಾನಕ ಗೊರಕೆಯ ಸೌಂಡ್ ಕೇಳಿದ್ರೆ ಏನಪ್ಪಾ ಕತೆ ಅಂತ ಭಯ. ಸೊ ದೀಪು ಇರೋ ನಿಜವನ್ನ ಹೇಳೋದಿಲ್ಲ. ಅರ್ಜುನ್ಗೆ ಹೇಳ್ತಾರೆ, ನೀವೀಗ ಮಲ್ಕೊಳ್ಳಿ, ನಾನು ಸ್ವಲ್ಪ ಹೊತ್ತಿನ ನಂತರ ಮಲ್ಕೊಳ್ತೀನಿ ಅಂತ. ಅಂಡ್ ಇಡೀ ರಾತ್ರಿ ಮಲ್ಗೋದೇ ಬೇಡ, ಎದ್ದು ಕೂರೋಣ ಅಂತ ಡಿಸೈಡ್ ಮಾಡ್ತಾರೆ ದೀಪು. ಅದು ಬೇರೆ ರಾತ್ರಿ ನನಗೆ ನಿದ್ದೆ ಬರ್ಲಿಲ್ಲ ಅಂದ್ರೆ ಬೆಳಗ್ಗೆ ಆಫೀಸ್ ತುಂಬಾ ನಿದ್ದೆನೆ ಮಾಡೋದಾಗತ್ತೆ, ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತ ಬೇರೆ ಹೇಳಿರ್ತಾರೆ ಅರ್ಜುನ್. ಈ ಕಾರಣದಿಂದ ದೀಪುಗೆ ಭಯ ಹೆಚ್ಚಾಗಿದೆ. ಸೊ ಡೈರೆಕ್ಟ್ ಅವ್ರ ಅಮ್ಮಂಗೆ ಕಾಲ್ ಮಾಡ್ತಾರೆ, ಮದ್ವೆಗೆ ಮುಂಚೆ ನಾನು ಹೇಳ್ಬಿಡ್ತೀನಿ ಅಂತ ಹೇಳ್ದೆ, ನಿನ್ನಿಂದ ಹೇಳಲಿಲ್ಲ, ಈಗ ನೋಡಿ ಅಂತ ಎಡವಟ್ಟಾಗಿದೆ, ಅವ್ರಿಗೆ ಸ್ವಲ್ಪ ಸೌಂಡ್ ಆದ್ರೂ ನಿದ್ದೆ ಬರೋದಿಲ್ವಂತೆ ಅಂತ ಅವ್ರ ಅಮ್ಮನಿಗೆ ಹೇಳ್ತಿದ್ದಾರೆ. ಆಗ ಅವ್ರ ಅಮ್ಮ ಹೇಳ್ತಾರೆ, ಸ್ವಲ್ಪ ಸಮಾಧಾನ ಮಾಡ್ಕೋ, ಅಡ್ಜಸ್ಟ್ ಆಗ್ಬಿಡ್ತಾರೆ, ಏನ್ ಟೆನ್ಷನ್ ತಗೋಬೇಡ ಅಂತ. ಜೊತೆಗೆ ಆತ ಮಲ್ಗಿದಾಗ ನೀನ್ ಎದ್ದಿರು, ಆತ ಆಫೀಸ್ಗೆ ಹೋದ್ಮೇಲೆ ನೀನ್ ಮಲ್ಕೊ ಅಂತಲೂ ಸಲಹೆ ಕೊಡ್ತಾರೆ. ಸೊ ದೀಪು ಆ ಸಲಹೆಯನ್ನ ಫಾಲೋ ಮಾಡ್ಸಿದ್ದಾರೆ. ಅರ್ಜುನ್ ಮಲಗಿದ್ದಾಗ ಇವ್ರು ಎದ್ ಕುಂತಿದ್ದಾರೆ. ಬಟ್ ಬೆಳಗಿಂದ ಟಯರ್ಡ್ ಆಗಿರೋದ್ರಿಂದ ಇವ್ರಿಗೂ ನಿದ್ದೆ ಬಂದ್ಬಿಡುತ್ತೆ ಚೇರ್ ಮೇಲೆನೆ. ನಿದ್ದೆ ಬಂದ್ಮೇಲೆ ಏನಾಗುತ್ತೆ, ಅದೇ ಗೊರಕೆ, ಅತೀವ ಗೊರಕೆಯ ಶಬ್ದ ಕೇಳಿದ ತಕ್ಷಣ ಅರ್ಜುನ್ ಎದ್ ಕುತ್ಕೊಂಡ್ಬಿಡ್ತಾರೆ. ಅಂಡ್ ಈಕೆಯನ್ನ ಬಂದು ಎಷ್ಟೊಂದು ಎಬ್ರಿಸ್ಲಿಕ್ಕೆ ಟ್ರೈ ಮಾಡ್ತಾರೆ ಅರ್ಜುನ್, ಬಟ್ ಈಕೆ ಮರದ ದಿಮ್ಮಿ ತರ ಮಲ್ಗೋರೆ. I love people who sleep like ಮರದ ದಿಮ್ಮಿಸಿಯ. ಬೆಳಗ್ಗೆ ಎದ್ದ ಮೇಲೆ ದೀಪುಗೆ ಸ್ವಲ್ಪ ಶಾಕ್ ಆಗಿದೆ, ಅಯ್ಯೋ ನಾನು ಮಲ್ಕೊಂಡ್ಬಿಟ್ಟಿದ್ನಲ್ಲ, ಗೊರಕೆ ಗಿರ್ಕೆ ಹೊಡೆದ್ನ ಆತನಿಗೆ ಗೊತ್ತಾಗೋಯ್ತಾ ಅಂತ. ಈ ವಿಚಾರ ದೀಪು ಅವ್ರ ಅಮ್ಮನ್ಗೂ ಗೊತ್ತಾಗುತ್ತೆ. ದೀಪು ಅವರಮ್ಮ ಹೇಳ್ತಾರೆ, ಹೇಗಿದ್ರು ಹನಿಮೂನ್ಗೆ ಹೋಗ್ತಿದಾರಲ್ಲ, ಒಳ್ಳೆ ಟೈಮ್ ನೋಡ್ಕೊಂಡು ಆತನಿಗೆ ನಿಜ ವಿಚಾರವನ್ನ ಹೇಳ್ಬಿಡು ಅಂತ. ಸರಿ, ಜೇನು ಮೂನು ಶುರುವಾಗತ್ತೆ. ಬಟ್ ಅರ್ಜುನ್ಗೆ ಈಕೆಯನ್ನ ನೋಡ್ದಾಗ್ಲೆಲ್ಲ ಈಕೆ ಗೊರಕೆ ಹೊಡಿಯೋದೇ ನೆನಪಾಗ್ತಿರುತ್ತೆ. ಸೊ ಆಕೆ ಹತ್ರ ಬರೋಕೆ ಟ್ರೈ ಮಾಡ್ದಾಗೆಲ್ಲ ಈತ ದೂರ ದೂರ ಹೋಗ್ತಿರ್ತಾರೆ. ಹೀಗೆ ಆಕೆ ಹತ್ರ ಬರ್ತಿದ್ದಾಗ ನಾನು ಬಾತ್ರೂಮ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಬಾತ್ರೂಮ್ಗೆ ಹೋಗ್ತಾರೆ. ಅಲ್ಲಿ ಎಡವಟ್ಟಾಗಿ ಜಾರಿ ಬಿದ್ದು ಮೂಗಿಗೆ ಗಾಯ ಮಾಡ್ಕೊಳ್ತಾರೆ. ಅಂಡ್ ಇದೇ ನೆಪ ಒಡ್ಡಿ ಹನಿಮೂನ್ನ ಕ್ಯಾನ್ಸಲ್ ಮಾಡ್ಕೊಂಡು ವಾಪಸ್ ಮನೆಗೆ ಬರ್ತಾರೆ. ಅಂಡ್ ಆಫೀಸ್ಗೂ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ರಾತ್ರಿ ನಿದ್ದೆ ಇಲ್ದಲೆ ಆಫೀಸ್ನಲ್ಲೆಲ್ಲ ತೂಗುಡ್ಸಿದ್ದಾರೆ. ಅಲ್ಲ ಗುರು, ಮನೆಯಲ್ಲಿ ಸ್ವಲ್ಪ ಸೌಂಡ್ ಆದ್ರೂ ನಿದ್ದೆ ಬರಲ್ಲ, ಆಫೀಸ್ನಲ್ಲಿ ಮಾತ್ರ ಅಷ್ಟೊಂದು ಸೌಂಡ್ ಇದ್ರು ನಿದ್ದೆ ಹೆಂಗ್ ಬರುತ್ತೆ? ಈ ತರ ಎಲ್ಲ ಪ್ರಶ್ನೆಗಳನ್ನ ನಾವು ಕೇಳಂಗಿಲ್ಲ, ಮೂವಿ ನೋಡ್ತಾ ಇರ್ಬೇಕು ಸೈಲೆಂಟ್ ಆಗಿ. ಸರಿ, ನೆಕ್ಸ್ಟ್ ಡೇ ಒಂದು ರೆಸ್ಟೋರೆಂಟ್ಗೆ ಫುಡ್ಗೆ ಅಂತ ಅರ್ಜುನ್ ಮತ್ತೆ ದೀಪು ಹೋಗಿರ್ತಾರೆ. ಅಲ್ಲಿ ದೀಪು ಧೈರ್ಯ ಮಾಡಿ, ನನಗೆ ಗೊರಕೆ ಹೊಡಿಯೋ ಪ್ರಾಬ್ಲಮ್ ಇದೆ, I am very sorry, ಮದ್ವೆಗೆ ಮುಂಚೆ ಈ ಪ್ರಾಬ್ಲಮ್ ನ ನಿಮ್ಗೆ ಹೇಳಿಲ್ಲ ಅಂತ ಹೇಳ್ತಾರೆ. ಆಗ ಅರ್ಜುನ್ ಹೇಳ್ತಾರೆ, ಪರವಾಗಿಲ್ಲ ಬಿಡು, ಹೇಗಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ. ಇದನ್ನ ಕೇಳಿ ದೀಪುಗೆ ಅತೀವ ಸಂತಸ ಆಗುತ್ತೆ, ನನ್ ಗಂಡ ಎಷ್ಟು ಮುದ್ದು ಗಂಡ ಅಂತ. ಅಂಡ್ ಅರ್ಜುನ್ ಕೂಡ ಓಪನ್ ಅಪ್ ಆಗ್ತಾರೆ, ನನಗೂ ಒಂದು ಕನ್ಸಿದೆ, ಒಂದ್ ದೊಡ್ಡ ನ್ಯೂಸ್ ಚಾನಲ್ ಇದೆ, ಅದರಲ್ಲಿ ನಾನು ಆಂಕರ್ ಆಗ್ಬೇಕು ಅಂತ. ಸರಿ, ಅವತ್ತು ರಾತ್ರಿ ಇಬ್ರು ಮನೆಗೆ ಬರ್ತಾರೆ. ಅರ್ಜುನ್ ತನ್ನ E N T specialist doctor friend ನ ಕನ್ಸಲ್ಟ್ ಮಾಡ್ತಾರೆ, ನನ್ನ ಹೆಂಡತಿಯ ಗೊರಕೆಗೆ ಏನಾದ್ರೂ ಮದ್ದಿದ್ಯಾ ಅಂತ. ಅವರು ಎಲ್ಲ ರಿಪೋರ್ಟ್ ಗಳನ್ನ ಚೆಕ್ ಮಾಡಿ ಹೇಳ್ತಾರೆ, ನೋ ನೋ ನೋ, ಇದಕ್ಕೆ ಯಾವುದೇ ಸೊಲ್ಯೂಷನ್ ಇಲ್ಲ, ಹೇಗಾದ್ರೂ ಆ ಸೌಂಡ್ ಅನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ರೈಲ್ವೆ ಸ್ಟೇಷನ್ ಹತ್ರ ಮನೆ ಮಾಡ್ಬಿಟ್ಟು ರೈಲ್ ಸೌಂಡ್ಗೆ ಹೆದರ್ಕೊಂಡ್ರೆ ಹೆಂಗಪ್ಪ ಅಂತ ಬುದ್ಧಿವಾದ ಕೂಡ ಹೇಳ್ತಾರೆ. ಅಂದ್ರೆ ಆ ಹೆಣ್ಮಗ ರೈಲ್ ಸೌಂಡ್ ಮಾಡ್ದಂಗ್ ಮಾಡ್ತದೆ ಅಂತ ಇಂಡೈರೆಕ್ಟ್ ಆಗಿ ರೋಸ್ಟ್ ಮಾಡ್ತಾರೆ. What is this behaviour? ಅಯ್ಯೋ ಸೊಲ್ಯೂಷನ್ ಇಲ್ವಂತೆ, ಹೆಂಗಪ್ಪ ಮ್ಯಾನೇಜ್ ಮಾಡೋದು ಅಂತ ಅರ್ಜುನ್ಗೆ ಟೆನ್ಷನ್. ಆಗ ದೀಪು ಹೇಳ್ತಾರೆ, ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ, ನಾವಿಬ್ರು ಆಲ್ಟರ್ನೇಟ್ ಡೇಸ್ ಅಲ್ಲಿ ಮಲ್ಗೋಣ, ಇವತ್ ನಾನು ನಾಳೆ ನೀನು, ಇವತ್ ನಾನು ನಾಳೆ ನೀನು, ಆತರ ಮಲ್ಗೋಣ ಅಂತ. ಅಲ್ಲ ಗುರು, ಒಬ್ರು ಆಚೆ ಮಲ್ಕೊಳ್ಳಿ, ಒಬ್ರು ಒಳಗಡೆ ಮಲ್ಕೊಳ್ಳಿ, ಅದ್ರಲ್ಲಿ ಏನ್ ದೊಡ್ಡ ವಿಚಾರ ಅಲ್ಲ. ಸೀರಿಯಸ್ಲಿ ರಾತ್ರಿ ಎಲ್ಲ ಎದ್ ಕೂತ್ಕೊಂಡು ಏನ್ ಮಾಡ್ತೀರಾ? ನನ್ನ ನೀನು ನಿನ್ನ ನಾನು ನೋಡಿಕೊಂಡು ಕೂತ್ಕೊಂಡ್ರು. ಈಗ ಇವರು ಈ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಬಟ್ ಒಂದಿನ ನಿದ್ದೆ, ಒಂದಿನ ನಿದ್ದೆ ಇಲ್ದಲೆ, ನಿದ್ದೆ ಇಲ್ಲದ ದಿನದ ಮಾರ್ನಿಂಗು ಆಫೀಸ್ ನಲ್ಲಿ ಇವ್ರು ಕಾನ್ಸಂಟ್ರೇಟ್ ಮಾಡೋಕ್ ಆಗೋದಿಲ್ಲ, ಎಲ್ಲಾ ಕಡೆನೂ ತೂಕುಡಿಸ್ತಿರ್ತಾರೆ. ಈ ನಡುವೆ ಅರ್ಜುನ ದೊಡ್ಡ ಕಂಪನಿಗೆ ಸೇರ್ಕೊಬೇಕು ಅಂತಿದ್ರಲ್ಲ, ಅದರ ಇಂಟರ್ವ್ಯೂ ಬಂದಿದೆ. ಇವ್ರು ಫುಲ್ ನರ್ವಸ್ ಆಗಿದ್ದಾರೆ ಇಂಟರ್ವ್ಯೂ ಅಟೆಂಡ್ ಮಾಡ್ಲಿಕ್ಕೆ. ದೀಪು ಸಮಾಧಾನ ಮಾಡ್ತಾರೆ, ಆತರ ಏನ್ ಟೆನ್ಷನ್ ತಗೊಳ್ಬೇಡಿ, ಎಲ್ಲ ಒಳ್ಳೇದಾಗುತ್ತೆ, ಹೋಗ್ ಬನ್ನಿ ಅಂತ. ಅದರ ಜೊತೆಗೆ ನಾನೊಬ್ಬ ಸೈಕ್ಯಾಟ್ರಿಸ್ಟ್ ಹತ್ರ ಅಪಾಯಿಂಟ್ಮೆಂಟ್ ಅನ್ನ ತಗೊಳ್ತೀನಿ, ಕಾಗ್ನಿಟಿವ್ ಥೆರಪಿ ಅಂತ ಕೆಲವೊಂದು ಥೆರಪಿಗಳು ಮಾಡ್ತಾರೆ. ಸೊ ಒಂದ್ ಮೂರ್ನಾಲ್ಕು ಸೆಷನ್ ಅಟೆಂಡ್ ಮಾಡಿದ್ರೆ ನಿನಗೆ ನಿದ್ದೆ ಬರಬಹುದು ಅಂತ ಗಂಡನಿಗೆ ಸಜೆಸ್ಟ್ ಮಾಡ್ತಾರೆ. ಗಂಡ ಉರ್ಕೊಳ್ತಾರೆ, ನಾನು ಯಾಕೆ ಸೈಕಾಲಜಿಸ್ಟ್ ಹತ್ರ ಹೋಗ್ಲಿ, ಹಂಗೆ ಹಂಗೆ ನನ್ಗೇನ್ ಪ್ರಾಬ್ಲಮ್ ಇಲ್ಲ, ನಿಂಗೆ ಇರೋದು ಪ್ರಾಬ್ಲಮ್ ಅಂತ ಉರ್ಕೊಂಡು ಅಲ್ಲಿಂದ ಹೋಗ್ತಾರೆ ಇಂಟರ್ವ್ಯೂಗೆ. ಇಂಟರ್ವ್ಯೂ ಸಕ್ಸಸ್ ಆಗ್ಬಿಡುತ್ತೆ. ಬಟ್ ಇವ್ರ ಮುಖದಲ್ಲಿ ಖುಷಿನೇ ಇಲ್ಲ. ಮನೆಗೆ ಬಂದು ಎಲ್ಲರಿಗೂ ಈ ವಿಚಾರವನ್ನ ಹೇಳ್ತಿದ್ದಾರೆ ಸಪ್ಪೆ ಮೋರೆ ಹಾಕೊಂಡು. ಅಷ್ಟೊಂದು ಇಷ್ಟಪಡ್ತಿದ್ದೆ ಜಾಬ್ ಸಿಕ್ಕರು ಈತ ಖುಷಿ ಆಗಿಲ್ಲ ಅಂದ್ರೆ ಏನೋ ಎಡವಟ್ಟಾಗಿದೆ ಅಂತ ಮನೆಯವ್ರಿಗೆಲ್ಲ ಗೊತ್ತಾಗಿದೆ. ಅರ್ಜುನ್ ಅವ್ರ ಅಮ್ಮ ಅನ್ಕೊಳ್ತಾರೆ ಗಂಡ ಹೆಂಡತಿ ನಡುವೆ ಏನೋ ಜಗಳ ಆಗಿರ್ಬೇಕು ಅಂತ. ಸೊ ಸೊಸೆಯನ್ನ ಕರೆದು ಬುದ್ಧಿವಾದ ಹೇಳ್ತಾರೆ, ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಜಗಳ ಆಡಬೇಡಿ, ಮುಂದೆ ಬಹಳ ಕಷ್ಟ ಆಗತ್ತೆ, ಹುಷಾರಾಗಿರಿ ಅಂತ. ನೆಕ್ಸ್ಟ್ ಡೇ ಇವರ ಬಾಸ್ ಕರೆದು ಇವ್ರಿಗೆ ಹೇಳ್ತಾರೆ, ಒಬ್ಬ ದೊಡ್ಡ ಪೊಲಿಟಿಕಲ್ ಲೀಡರ್ ಇಲ್ಲಿಗೆ ಬರ್ತಿದ್ದಾರೆ, ಅವರ ಇಂಟರ್ವ್ಯೂನ ನೀನು ಮಾಡ್ಬೇಕು ಅಂತ. ಅರ್ಜುನ್ಗೆ ಬಹಳ ಖುಷಿ ಆಗ್ಬಿಡತ್ತೆ. ಸಿಕ್ ಸಿಕ್ದವ್ರಿಗೆಲ್ಲ ಫೋನ್ ಮಾಡಿ ಹೇಳ್ತಾರೆ, ಟಿವಿ ಆನ್ ಮಾಡ್ಕೊಂಡು ಕೂತ್ಕೊಳ್ಳಿ, ನಾನು ಲೈವ್ ಇಂಟರ್ವ್ಯೂ ಮಾಡೋನಿದೀನಿ, ಫುಲ್ ಫೇಮಸ್ ಆಗ್ತೀನಿ ಅಂತ. ಹೆಂಡತಿಗೂ ಕೂಡ ಕಾಲ್ ಮಾಡ್ತಾರೆ. ಹೆಂಡತಿಗೆ ಖುಷಿ ಆಗತ್ತೆ. ಅದರ ಜೊತೆಗೆ ಹೇಳ್ತಾರೆ, ನಿನ್ಗೆ ಇಷ್ಟು ದೊಡ್ಡ ಇಂಟರ್ವ್ಯೂ ಇದೆ ಇವತ್ತು ಅಂತ ನನಗೆ ಗೊತ್ತಾಗಿದ್ದಿದ್ರೆ ನೆನ್ನೆ ರಾತ್ರಿ ನಿನ್ನೆ ಮಲ್ಗೋಗ್ಬಿಡ್ತಿದ್ದೆ, ನಾನು ಮಲ್ಕೊಂತಿರ್ಲಿಲ್ಲ ಅಂತ. ಅದರರ್ಥ ಏನು, ರಾತ್ರಿ ಇವ್ರು ಮಲಗಿಲ್ಲ, ಹಂಗೆ ಎದ್ದು ಬಂದಿದ್ದಾರೆ ಬೆಳಗ್ಗೆ ಅಂತ. ಪರವಾಗಿಲ್ಲ, ಇಂಟರ್ವ್ಯೂ ಮುಗಿದ ಮೇಲೆ ಡಾಕ್ಟರ್ನ ಭೇಟಿಯಾಗಿ ನಿದ್ದೆಗೆ ಏನಾದ್ರೂ ಸೊಲ್ಯೂಷನ್ ನ ಕಂಡ್ಕೊಳ್ಳೋಣ ಅಂತ ಹೇಳಿ ಇಂಟರ್ವ್ಯೂಗೆ ಮುಂಚೆ ವಾಶ್ರೂಮ್ಗೆ ಹೋಗ್ತಾರೆ. ಅಷ್ಟರಲ್ಲಿ ಆ ಲೀಡರ್ ಬಂದ್ಬಿಟ್ಟಿದ್ರೆ ಆಫೀಸ್ನವರೆಲ್ಲ ಅರ್ಜುನ್ ನ ಹುಡುಕ್ತಿದ್ದಾರೆ, ಅರ್ಜುನ್ ಎಲ್ಲೂ ಕಾಣ್ತಿಲ್ಲ. ಸೊ ಬೇರೆ ಹುಡುಗಿಯ ಮುಖಾಂತರ ಆ ಲೀಡರ್ದು ಇಂಟರ್ವ್ಯೂ ಮಾಡಿಸಲಾಗುತ್ತೆ. ಅಷ್ಟರಲ್ಲಿ ವಾಶ್ರೂಮ್ಗೆ ಒಬ್ಬ ವ್ಯಕ್ತಿ ಹೋಗಿ ನೋಡ್ತಾರೆ. ಅಲ್ಲಿ ನೋಡಿದ್ರೆ ಇಂಟರ್ವ್ಯೂ ಮಾಡೋಕೆ ಮುಂಚೆ ವಾಶ್ರೂಮ್ಗೆ ಬಂದಿದ್ದ ಅರ್ಜುನ್ ಟಾಯ್ಲೆಟ್ ಸೀಟ್ ಮೇಲೆ ಕುತ್ಕೊಂಡು ನಿದ್ದೆ ಮಾಡ್ತಾವ್ರೆ. ಈ ಕಾರಣದಿಂದ ಅವರ ಇಂಟರ್ವ್ಯೂ ಮಿಸ್ ಆಯ್ತು. ಈಗ ಇವರು ನಿದ್ದೆ ಮಾಡ್ತಿರೋದನ್ನ ನೋಡಿದ ಆ ವ್ಯಕ್ತಿ ಏನ್ ಮಾಡ್ತಾರೆ, ಒಂದು ಫೋಟೋ ತಗೊಂಡು ಆಫೀಸ್ ನ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಹಾಕ್ಬಿಡ್ತಾರೆ. ಇಡೀ ಆಫೀಸ್ ನಲ್ಲಿ ಸುದ್ದಿ ಹಬ್ಬಿಡುತ್ತೆ, ಎಲ್ಲಾ ಕಡೆ ಇವ್ರ ಮರ್ಯಾದೆ ಹೋಗುತ್ತೆ, ಆಫೀಸ್ ನಿಂದ ಕೆಲಸದಿಂದಲೂ ತೆಗೆದು ಬಿಡ್ತಾರೆ. ಇಷ್ಟೊಂದು ಇಷ್ಟಪಟ್ಟು ತಗೊಂಡಿದ್ದ ಜಾಬ್ ಹೋಯ್ತಲ್ಲ ಅಂತ ಅರ್ಜುನ್ಗೆ ಫುಲ್ಲು ಬೇಜಾರಾಗತ್ತೆ. ಎಣ್ಣೆ ಹೊಡೆಯೋಕ್ ಶುರು ಮಾಡ್ತಾರೆ. ಗಂಡ ದಾರಿ ತಪ್ಪಿದಾನೆ ಅಂತ ದೀಪು ಬಂದು ಇವ್ರಿಗೆ ಬುದ್ಧಿವಾದವನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ. ಆಗ ಅರ್ಜುನ್ ಹೆಂಡತಿ ಜೊತೆನೆ ಜಗಳ ಕಾಯ್ತಾರೆ, ಇದೆಲ್ಲ ಆಗಿದ್ ನಿನ್ನಿಂದಲೇ, ನೀನ್ ಗೊರ್ಕೆ ಹೊಡಿಲಿಲ್ಲ ಅಂದ್ರೆ ಇದು ಯಾವ್ದು ಆಗ್ತಿರ್ಲಿಲ್ಲ, ನಿನ್ನಿಂದ ನನ್ನ ಜೀವನನೇ ಹಾಳಾಗೋಯ್ತು ಅಂತ ಎಗ್ರಾಡ್ತಾರೆ. ದೀಪು ಬಹಳಷ್ಟು ಕನ್ವಿನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ, ಬೇಜಾರಾಗ್ಬೇಡ, ಈ ತರ ಎಲ್ಲ ಮಾತಾಡ್ಬೇಡ ಅಂತ. ಬಟ್ ಅರ್ಜುನ್ ಕನ್ವಿನ್ಸ್ ಆಗೋದೇ ಇಲ್ಲ. ಸಾಕು ನಿನ್ ಜೊತೆ ಬಾಳಿದ್ದು, ನಂಗೆ ಡಿವೋರ್ಸ್ ಕೊಡು ಅಂತ ಹೇಳಿ ನೆಕ್ಸ್ಟ್ ಡೇ ಕೋರ್ಟ್ಗೆ ಹೋಗಿ ಡಿವೋರ್ಸ್ ಫೈಲ್ ಮಾಡ್ತಾರೆ. ಜಡ್ಜ್ ಕೇಳ್ತಾರೆ, ಏನ್ ರೀಸನ್ ಡಿವೋರ್ಸ್ ಬೇಕು? ಅರ್ಜುನ್ ಹೇಳ್ತಾರೆ, ಈಕೆ ಗೊರ್ಕೆ ಹೊಡಿತಾಳ ಅದಕ್ಕೆ ಡಿವೋರ್ಸ್ ಬೇಕು ಅಂತ. ಜಡ್ಜ್ ಹೇಳ್ತಾರೆ, ಅಯ್ಯ ಬಡ್ಡೆ ತದ್ದೆ, ಗೊರ್ಕೆ ಹೊಡಿಯೋದಕ್ಕೆ ಯಾರಾದ್ರೂ ಡಿವೋರ್ಸ್ ಕೊಡ್ತಾರ? ನೋ, ನಾವೆಲ್ಲ ಆಗೋದಿಲ್ಲ, ಮೂರು ಮೀಡಿಯೇಷನ್ ಹಿಯರಿಂಗ್ ಅನ್ನ ಕೊಡ್ತೀನಿ, ಹಿಯರಿಂಗ್ ಮುಗಿಸ್ಕೊಂಡು ಬನ್ನಿ, ಎಲ್ಲ ಸರಿ ಹೋಗುತ್ತೆ ಅಂತ. ಅಂಡ್ ಕೋರ್ಟ್ ನಲ್ಲೆಲ್ಲ ಈ ಸುದ್ದಿ ಹಬ್ಬಿಡುತ್ತೆ, ಈತ ಗೊರ್ಕೆ ಹೊಡಿಯೋದಕ್ಕೆ, ಹೆಂಡತಿ ಗೊರ್ಕೆ ಹೊಡಿಯೋದಕ್ಕೆ ಡಿವೋರ್ಸ್ ಕೇಳ್ತಾವನೆ ಅಂತ. ಇದರಿಂದ ಅರ್ಜುನ್ ಅಣ್ಣಂಗೆ ಅತೀವ ಕೋಪ ಬರುತ್ತೆ. ಬಂದು ಅರ್ಜುನ್ ಕಪಾಳ ಕೊಡ್ದು ಬಿಡ್ತಾರೆ. ನಾಲ್ಕು ಗೋಡೆ ಮಧ್ಯ ಈ ವಿವಾದವನ್ನೆಲ್ಲ ಬಗೆಹರಿಸ್ಕೊಳ್ಬೋದಿತ್ತು, ಕೋರ್ಟ್ಗೆ ಬಂದಿದ್ಯಾ ನೀನು ಅಂತ. ಅರ್ಜುನ್ಗೆ ಈಗ ಹೊರಟಾಗುತ್ತೆ, ಅತೀವ ಕೋಪ ಬರುತ್ತೆ. ಸೊ ನೀನ್ ಮನೆಯಲ್ಲೇ ಇರೋದಿಲ್ಲ ಅಂತ ಮನೆ ಬಿಟ್ಟು ತನ್ನ ಫ್ರೆಂಡ್ ಮನೆಯಲ್ಲಿ ಇರೋಕೆ ಶುರು ಮಾಡ್ತಾರೆ. ಸೊ ಈಗ ಅರ್ಜುನ್ ಲಾಯರ್ ಹೇಳ್ತಾರೆ, ನಿನಗೆ ಡಿವೋರ್ಸ್ ಬೇಕು ಅಂತಂದ್ರೆ ಏನಾದ್ರೂ ವ್ಯಾಲಿಡ್ ರೀಸನ್ ಕೊಡ್ಬೇಕಣಪ್ಪ, ಒಂದಷ್ಟು ಸುಳ್ಳು ಸಾಕ್ಷಿಗಳನ್ನ ತರಿಸ್ಬೇಕು ಕಣಪ್ಪ ಅಂತ. ಅರ್ಜುನ್ ಇದಕ್ಕೆಲ್ಲ ಒಪ್ಪೋದಿಲ್ಲ. ನೋ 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 ಆ ಥರ ಎಲ್ಲ ನಾವು ಮಾಡೋದು ಬೇಡ, ಅದು ತಪ್ಪು ಅಂತ. ಹಾಗಿದ್ದಲ್ಲಿ ನಿನ್ನ ಹೆಂಡತಿಯನ್ನ ಒಪ್ಸು, ಮ್ಯೂಚುವಲ್ ಡಿವೋರ್ಸ್ಗೆ ಅಪ್ಲೈ ಮಾಡಿ ನಂತರ ಸಿಗುತ್ತೆ ಅಂತ ಹೇಳ್ತಾರೆ ಲಾಯರು. ಸರಿ ಅಂತ ಹೆಂಡತಿಯನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಹೋಗ್ತಾರೆ ಅರ್ಜುನು. ಬಟ್ ಅಲ್ಲೋದ್ರೆ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್. ಹೆಂಡತಿ ಹೇಳ್ತಾರೆ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ. ಅರ್ಜುನ್ಗೆ ಖುಷಿ ಆಗತ್ತೆ, ನಾನು ಅಪ್ಪ ಆಗ್ತಿದ್ದೀನಿ ಅಂತ. ಸರಿ ಸರಿ ನೀನು ಹುಷಾರಾಗಿರು, ಮಗು ಚೆನ್ನಾಗಿ ಬೆಳಿಲಿ ಹೊಟ್ಟೆನಲ್ಲಿ, ದುಡ್ಡಿಂದ ಏನು ಟೆನ್ಷನ್ ತಗೋಬೇಡ, ನಾನ್ ಸಾಕ್ತೀನಿ ಮಗುನ. ಹಾಗಿದ್ದ ಮೇಲೆ ಡಿವೋರ್ಸ್ ನ ಕ್ಯಾನ್ಸಲ್ ಮಾಡ್ಕೋ, ಡಿವೋರ್ಸ್ ನೋಟಿಸ್ ನ ವಾಪಸ್ ತಗೋ ಅಂತ ಹೆಂಡತಿ ಹೇಳ್ತಾರೆ. ಅಯ್ಯೋ ಅದಕ್ಕೂ ಇದಕ್ಕೂ ಏನ್ ಸಂಬಂಧ, ನನ್ನ ಪಾಡಿಗೆ ನಾನು ಡಿವೋರ್ಸ್ ತಗೊಂತೀನಿ, ನಿನ್ ಪಾಡಿಗೆ ನೀನು ಮಗುನ ಹೇರು, ಆಮೇಲೆ ಜಾಯಿಂಟ್ ಕಸ್ಟಡಿಯಲ್ಲಿ ಮಗುನ ನೋಡ್ಕೊಳ್ಳೋಣ ಅಂತ. ದೀಪುಗೆ ಅತೀವ ಕೋಪ ಬರುತ್ತೆ. ಏನು ವಾರಕ್ಕೊಂದ್ಸಲ ಬಂದು ಭೇಟಿಯಾಗುವ ಅಪ್ಪನಾಗಿ ನೀನು ಮಗುನ ನೋಡ್ಕೊಳ್ತೀಯ, ಬೇಕಾಗಿಲ್ಲ, ನನ್ನ ಮಗ ಅಪ್ಪ ಇಲ್ದಲೆ ಬೆಳೆಯೋದು ಬೇಕಾಗಿಲ್ಲ, ಮಗುವನ್ನ ತೆಗಿಸ್ಬಿಡ್ತೀನಿ ಅಂತ ಅವ್ರು ಡಿಸೈಡ್ ಮಾಡ್ತಾರೆ. ನನ್ನ ಮೇಲಿನ ಕೋಪನ ಮಗು ಮೇಲೆ ಯಾಕೆ ತಿರ್ಸ್ಕೊಳ್ತಿದ್ಯಾ ಅಂತ ಈತ ಆ ಕೇಳ್ತಾರೆ. ನೋ ನೋ ನಿನ್ನ ನಂಬಕ್ಕಾಗೋದಿಲ್ಲ, ಸರಿ ನಾಳೆ ಮಗು ಹುಟ್ಟತ್ತೆ, ಮಗುಗೂ ಗೊರಕೆ ಹೊಡಿಯೋ ಪ್ರಾಬ್ಲಮ್ ಇದ್ರೆ ಮಗುನು ಬಿಟ್ಬಿಡ್ತೀಯ ನೀನು, ನೀನು ಮಾಡ್ತಿರೋದು ಸ್ವಲ್ಪನೂ ಸರಿ ಇಲ್ಲ, ನಾನು ಮಗುವನ್ನ ತೆಗಿಸ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಅರ್ಜುನ್ಗೆ ಕೋಪ ಬರುತ್ತೆ. ಅರ್ಜುನ ಸಮಾಧಾನ ಮಾಡ್ಲಿಕ್ಕೆ ದೀಪು ಅವ್ರ ಅಪ್ಪ ಅಡ್ಡ ಬರ್ತಾರೆ. ಆಗ ಅವ್ರ ಅಪ್ಪಂಗೆ ಬೈದ್ ಬಿಡ್ತಾರೆ ಅರ್ಜುನ್. ಇದರಿಂದ ದೀಪುಗೆ ಕೋಪ ಬರುತ್ತೆ, ನನ್ನ ಅಪ್ಪನ್ಗೆ ಬೈತ್ಯಾ, ಸಾಕು ನಿನ್ ಸವಾಸ ಸರಿ ಇಲ್ಲ, ನೀನು ಡಿವೋರ್ಸ್ ಪೇಪರ್ನ ಕಳ್ಸು, ನಾನು ಸೈನ್ ಮಾಡಿ ಕಳಿಸ್ತೀನಿ, ಮ್ಯೂಚುವಲ್ ಡಿವೋರ್ಸ್ ತಗೊಳ್ಳೋಣ ಅಂತ ಹೇಳ್ಬಿಡ್ತಾರೆ. ಇಷ್ಟು ಹೇಳಿ ಮಗುನ ತೆಗಿಸ್ಲಿಕ್ಕೆ ಹೋಗ್ಬಿಡ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಅರ್ಜುನ್ ಅವರ ಅಮ್ಮನಿಗೆ ಹೃದಯಾಘಾತ ಆಗ್ಬಿಡತ್ತೆ. ಆಕೆನ ಹಾಸ್ಪಿಟಲ್ಗೆ ಸೇರಿಸಲಾಗತ್ತೆ. ಅವರನ್ನ ನೋಡ್ಲಿಕ್ಕೆ ಅಂತ ದಿವ್ಯಾ ಕೂಡ ಬರ್ತಾರೆ. ದಿವ್ಯಾ ಅಲ್ಲ, ದೀಪು ದೀಪು ಬರ್ತಾರೆ. ಆಗ ದೀಪುಗೆ ಅರ್ಜುನ್ ಅವರ ಅಣ್ಣನ ಹೆಂಡತಿ ಅಂದ್ರೆ ಅರ್ಜುನ್ ಅವರ ಅತ್ತಿಗೆ ಒಂದ್ ಲೆಟರ್ ಅನ್ನ ಕೊಡ್ತಾರೆ. ಈ ಲೆಟರು ಮಾವನವರಿಂದ ಬಂದಿತ್ತು, ಅಂದ್ರೆ ಮನೆ ಬಿಟ್ಟು ಹೋಗಿದ್ರಲ್ಲ ತುಂಬಾ ವರ್ಷಗಳ ಹಿಂದೆ ಅವರಿಂದ ಬಂದಿತ್ತು, ಎರಡು ದಿನಗಳ ಮುಂಚೆ. ಇದು ನನ್ನ ಕೈಗೆ ಸಿಕ್ತು, ನನ್ ಗಂಡನ ಕೈಗೆ ಸಿಕ್ಕಿದ್ರೆ ಮನೇಲಿ ರಾದ್ಧಾಂತ ಆಗೋದು ಅಂತ ಹೇಳ್ತಾರೆ. ಅಂಡ್ ಇದನ್ನ ನೋಡಿ ಅಮ್ಮನವರು ಬಹಳ ಟೆನ್ಷನ್ ಅಲ್ಲಿ ಇದ್ರು ಅಂತಲೂ ಹೇಳ್ತಾರೆ. ಸರಿ, ಈಗ ಪತ್ರವನ್ನ ನೋಡಿದ ಮೇಲೆ ದೀಪುಗೆ ಗೊತ್ತಾಗತ್ತೆ ಇವರ ಮಾವನವರು ವಾಪಸ್ ಬರ್ಬೇಕು ಅಂತ ಅನ್ಕೊಂಡಿದ್ದಾರೆ, ಆದ್ರೆ ಬರೋಕೆ ಧೈರ್ಯ ಇಲ್ಲ ಅಂತ. ಸೊ ದೀಪು ಡಿಸೈಡ್ ಮಾಡ್ತಾರೆ ಅರ್ಜುನ್ಗೆ ಹೋಗಿ ವಿಚಾರವನ್ನ ಹೇಳೋಣ ಅಂತ. ಅರ್ಜುನ್ಗೆ ಹೋಗಿ ಹೇಳ್ತಾರೆ, ನಿಮ್ಮಮ್ಮ ಖುಷಿಯಾಗಿರ್ಬೇಕು ಅಂದ್ರೆ ಈ ಅಡ್ರೆಸ್ಗೆ ಹುಡ್ಕೊಂಡೋಗಿ ನಿಮ್ಮ ಅಪ್ಪನ್ನ ಕರೆ ತಗೋ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಅರ್ಜುನ್ಗೆ ಅಪ್ಪನನ್ನ ಕರೆ ತರೋಕೆ ಇಷ್ಟ ಇಲ್ಲ, ಆದ್ರೆ ಅವ್ರ ಅಮ್ಮ ಖುಷಿ ಪಡ್ತಾರೆ ಅಂತ ಹೇಳಿ ಒಲ್ಲದ ಮನಸ್ಸಿನಿಂದ ದೀಪು ಜೊತೆಗೆ ಹೋಗಿ ಅವ್ರ ಅಪ್ಪನ್ನ ಕರೆ ತರೋಕೆ ರೆಡಿ ಆಗ್ತಾರೆ. ಅಡ್ರೆಸ್ಗೆ ಹೋಗಿ ಅವ್ರ ಅಪ್ಪನ್ನ ನೋಡಿದ ತಕ್ಷಣ ಅರ್ಜುನ್ಗೆ ಅತೀವ ಕೋಪ ಬರುತ್ತೆ. ನಿಮ್ಗೆ ಮಾನ ಮರ್ಯಾದೆ ಇಲ್ವಾ, ನಾವು ಅಷ್ಟೆಲ್ಲ ಚಿಕ್ಕ ವಯಸ್ಸಾಗಿದ್ದಾಗ ಬಿಟ್ಟೋದ್ರಲ್ಲ, ನಮ್ಮಮ್ಮ ನಮ್ಮನ್ನ ಎಷ್ಟು ಕಷ್ಟಪಟ್ಟು ಸಾಕಿದ್ರು ಗೊತ್ತಾ, ಅದರ ಋಣವನ್ನ ನೀವು ಯಾವತ್ತೂ ತೀರಿಸ್ಲಿಕ್ಕೆ ಆಗೋದಿಲ್ಲ, ಹಂಗೆ ಹಿಂಗೆ. ಅವ್ರ ಅಪ್ಪನಿಗೆ ತನ್ನ ತಪ್ಪಿನ ಅರಿವಾಗಿದೆ, ಸಾರಿ ಅಂತ ಕೇಳ್ತಾರೆ. ಆದ್ರೂ ಕೂಡ ಅರ್ಜುನ ಕೋಪ ಕಮ್ಮಿ ಆಗೋದಿಲ್ಲ, ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಅವತ್ ರಾತ್ರಿ ಅಪ್ಪನನ್ನ ನೆನೆಸ್ಕೊಂಡು ಅರ್ಜುನ್ ಅತೀವ ಟೆನ್ಷನ್ ಅಲ್ಲಿದ್ದಾರೆ. ದೀಪು ಆತನ ಸಮಾಧಾನ ಮಾಡ್ತಾರೆ. ಸಮಾಧಾನ ಮಾಡ್ತಾ ಮಾಡ್ತಾ ಅರ್ಜುನ್ ಇದ್ದಕ್ಕಿದ್ದಂಗೆ ನಿದ್ದೆ ಮಾಡ್ಬಿಡ್ತಾರೆ ದೀಪು ಅವ್ರ ತೊಡೆ ಮೇಲೆ. ದೀಪು ಕಂಟಿನ್ಯೂಸ್ ಆಗಿ ಮಾತಾಡ್ತಾನೆ ಅವ್ರೆ, ಆದ್ರೂ ಅರ್ಜುನ್ ನಿದ್ದೆ ಮಾಡ್ತಾವ್ರೆ. ಅದ್ರ ಅರ್ಥ ಏನು, ಸೌಂಡ್ ಕೂಡ ಡಿಸ್ಟರ್ಬ್ ಮಾಡ್ತಿಲ್ಲ ಈಗ ಅವ್ರಿಗೆ. ಸೊ ಬೇಸಿಕಲಿ ಅವ್ರ ಅಪ್ಪನ ವಿರುದ್ಧ ಅತೀವವಾದ ಟೆನ್ಷನ್ ಇತ್ತು, ಬೇಜಾರಿತ್ತು, ಭಯ ಇತ್ತು. ಈಗ ಅಪ್ಪನ ಬೈದ ಮೇಲೆ ಆ ಭಯ, ಟೆನ್ಷನ್, ಬೇಜಾರು ಎಲ್ಲ ಹೋಗ್ಬಿಟ್ಟಿದೆ. ಅವ್ರಿಗೆ ನೆಮ್ಮದಿಯಾಗಿ ನಿದ್ದೆ ಬರ್ತಿದೆ. ನೆಕ್ಸ್ಟ್ ಡೇ ಅರ್ಜುನ್ ಅವರ ಅಪ್ಪ ಬಂದು ಮತ್ತೆ ಸಾರಿ ಕೇಳ್ತಾರೆ ಅರ್ಜುನ. ಅಂಡ್ ದೀಪು ಅರ್ಜುನ್ಗೆ ಹೇಳ್ತಾರೆ, ಕರ್ಕೊಂಡು ಹೋಗೋಣ ನಡೀರಿ ಇವರನ್ನ ನಿಮ್ಮ ಅಮ್ಮನ ಹತ್ರಕ್ಕೆ, ಅವ್ರು ಖುಷಿ ಪಡ್ತಾರೆ ಅಂತ. ಸೊ ಅರ್ಜುನ್ ಅಪ್ಪನನ್ನ ಕರ್ಕೊಂಡು ಅಮ್ಮನ ಕಡೆಗೆ ಬರ್ತಾರೆ. ದಾರಿಯಲ್ಲಿ ಅರ್ಜುನ್ಗೆ ದೀಪು ಮೇಲಿರುವ ಕೋಪ ಕಡಿಮೆ ಆಗಿದೆ. ದೀಪು ಜೊತೆ ಸಮಯ ಸ್ಪೆಂಡ್ ಮಾಡೋದು ಆತನಿಗೆ ಇಷ್ಟ ಆಗ್ತಿದೆ. ಈಗ ಎಲ್ರು ಅವ್ರ ಅಮ್ಮನ ಹಾಸ್ಪಿಟಲ್ ಹತ್ರಕ್ಕೆ ಬಂದವ್ರೆ. ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ನೋಡಿ ಖುಷಿ ಪಡ್ತಾರೆ. ಬಟ್ ಅರ್ಜುನ್ ಅವ್ರ ಅಣ್ಣನಿಗೆ ಅವ್ರ ಅಪ್ಪನ್ ನೋಡ್ಬಿಟ್ಟು ಅತೀವ ಕೋಪ ಬರುತ್ತೆ. ಜಗಳ ಕಾಯ್ತಾರೆ, ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡಿ ಅಂತ ಬೈತಾರೆ. ಆಗ ಅವ್ರ ಅಮ್ಮ ಬಂದು ದೊಡ್ಡ ಮಗನ್ ಕಪಾಳಕ್ ಹಾಕ್ತಾರೆ. ನೀನ್ ನಿನ್ ಹೆಂಡತಿನ ಎಷ್ಟು ನೇರೂಪಾಗಿ ನೋಡ್ಕೊಂಡಿದ್ದೆ ಅಂತ ನನಗೆ ಚೆನ್ನಾಗ್ ಗೊತ್ತು, ನೋಡ್ಕೊಂತಿದ್ಯಾ ಅಂತಲೂ ನನಗೆ ಚೆನ್ನಾಗ್ ಗೊತ್ತು. ಅವಳು ಇಷ್ಟ ಕಷ್ಟಗಳನ್ನ ಯಾವತ್ತಾದ್ರೂ ಕೇಳಿದ್ಯಾ? ಅವಳೊಂದು ಪುಸ್ತಕವನ್ನ ಬರ್ದಿದ್ದಾಳೆ, ಅದನ್ನ ಯಾವತ್ತಾದ್ರೂ ಓದಿದ್ಯಾ? ನಿನ್ ಹೆಂಡತಿನೇ ನೀನ್ ನೆಟ್ಟಗ್ ನೋಡ್ಕೊಂಡಿಲ್ಲ ಅಂದಮೇಲೆ ನಿಮ್ಮಪ್ಪನ ಬಗ್ಗೆ ಮಾತಾಡೋಕೆ ಏನು ಹಕ್ಕಿದೆ ಅಂತ. ಅಂಡ್ ಚಿಕ್ಕ ಮಗಂಗೂ ಸರಿಯಾಗಿ ಬೈತಾರೆ, ನೀನೇನ್ ದೊಡ್ಡ ಸಾಚ ಅಲ್ಲ, ಅಷ್ಟು ಪ್ರೀತಿ ಮಾಡ್ತಿದ್ಲು ನಿನ್ ಹೆಂಡತಿ, ಆದ್ರೆ ಅವಳ ಒಂದು ಸಣ್ಣ ಗೊರಕೆಯ ಕಾರಣದಿಂದ ಆಕೆಯನ್ನ ದೂರ ಮಾಡಿದ್ಯಲ್ಲ, ನಿನಗೇನು ಮನುಷ್ಯತ್ವ ಇಲ್ವಾ ಅಂತ. ಇವರ ಮಾತನ್ನ ಕೇಳಿ ಅಣ್ಣ ತಮ್ಮಂದಿರಿಗೆ ರಿಯಲೈಸ್ ಆಗುತ್ತೆ, ನಮ್ಮ ಹೆಂಡತಿಯರು ಎಷ್ಟೊಂದು ಪ್ರೀತಿಸ್ತಾರೆ ನಮ್ಮನ್ನ, ಅವರನ್ನ ಇಗ್ನೋರ್ ಮಾಡ್ತಿದೀವ ನಾವು ಅಂತ. ಸೊ ಅಣ್ಣ ಹೋಗಿ ತನ್ನ ಹೆಂಡತಿಗೆ ಡೈರೆಕ್ಟ್ ಆಗಿ ಸಾರಿ ಕೇಳ್ತಾರೆ, ಇನ್ಮೇಲೆ ನಿನ್ನನ್ನ ಇನ್ನೂ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಈಗ ಅಣ್ಣ ತಮ್ಮಂದ್ರು ಇಬ್ರು ಅವ್ರ ಅಪ್ಪನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ, ಕುಟುಂಬ ಸುಖಿ ಕುಟುಂಬ ಆಗತ್ತೆ. ಈಗ ಮೂರು ಮೀಡಿಯೇಷನ್ ಆಯ್ತು, ಮತ್ತೆ ಕೋರ್ಟ್ಗೆ ಹೋಗುವ ಸಂದರ್ಭ ಬಂತು. ಇವರ ಡಿವೋರ್ಸ್ ಕೇಸು. ಜಡ್ಜಮ್ಮ ಕೇಳ್ತಾರೆ, ಏನಪ್ಪ ಕಾರಣ, ಡಿವೋರ್ಸ್ ತಗೊಳಕ್ಕೆ ರೆಡಿ ಆಗಿದ್ದೀರಾ ಅಥವಾ ಇಬ್ರು ಜೊತೆಗೆ ಮುಂದುವರಿತೀರಾ ಅಂತ. ಆಗ ಅರ್ಜುನ್ ಕೇಳ್ತಾರೆ, ಸ್ವಲ್ಪ ನಮಗೆ ಟೈಮ್ ಕೊಡಿ, ನಾನು ಆಕೆಯ ಜೊತೆ ಅಂದ್ರೆ ದೀಪು ಜೊತೆ ಮಾತಾಡ್ಕೊಂಡು ಬರ್ತೀನಿ ಅಂತ. ಅಂಡ್ ದೀಪುನ ಸೈಡಿಗೆ ಕರ್ಕೊಂಡು ಹೋಗಿ ಹೇಳಲಿಕ್ಕೆ ಶುರು ಮಾಡ್ತಾರೆ, ನಾನು ಅವತ್ತಿಂದ ಏನೇ ತಪ್ಪು ಮಾಡಿದ್ರು, ಏನೇನೋ ನಿನ್ಗೆ ಹೇಳಿದ್ರು ಅದನ್ನೆಲ್ಲ ಕ್ಷಮಿಸ್ಬಿಡು, ನನಗೆ ನಿನ್ ಜೊತೆ ಸಮಯ ಕಳೆಯೋದು ತುಂಬಾ ಇಷ್ಟ ಆಗ್ತಿದೆ, ಬಟ್ ನಾನು ಇದನ್ನ ಫೋರ್ಸ್ ಮಾಡೋದಿಲ್ಲ, ನಿನ್ಗೆ ಇಷ್ಟ ಇದ್ರೆ ಮಾತ್ರ ಈ ಮದುವೆಯನ್ನ ಮುಂದುವರಿಸೋಣ ಅಂತ ಹೆಂಡತಿಗೆ ಹೇಳ್ತಾರೆ. ಅಂಡ್ ದೀಪುಗೆ ಇವರ ಮೇಲೆ ಇವರ ಫ್ಯಾಮಿಲಿ ಮೇಲೆ ಇನ್ನೂ ಲವ್ ಹೋಗಿಲ್ಲ, ಈ ಕಾರಣದಿಂದ ಆತನನ್ನ ಕ್ಷಮಿಸ್ತಾರೆ, ಡಿವೋರ್ಸ್ ಕ್ಯಾನ್ಸಲ್ ಆಗುತ್ತೆ, ಇಬ್ರು ಮತ್ತೆ ಒಂದಾಗ್ತಾರೆ. ಇದಾದ ಮೇಲೆ ಹಲವು ವರ್ಷಗಳ ನಂತರದ ಸೀನ್ ಅನ್ನ ನನ್ಗೆ ತೋರಿಸ್ತಾರೆ. ಇವರಿಬ್ರಿಗೂ ಒಂದು ಮಗು ಆಗಿದೆ, ಇಬ್ರು ಆರಾಮ ಖುಷಿ ಖುಷಿ ಆಗಿದ್ದಾರೆ. ಇಷ್ಟೇನಪ್ಪಾ ಅಂದ್ರೆ ಆ ಪುಟ್ಟ ಮಗು ಕೂಡ ಗೊರಕೆ ಹೊಡಿತಿದೆ. ಈ ಗೊರಕೆನ ಕೇಳಿಸ್ಕೊಂಡು ಅರ್ಜುನ ಮುಖ ಇಷ್ಟೇ ಇಷ್ಟ ಆಗ್ಬಿಟ್ಟಿದೆ. ಅಂಡ್ ಆತನ ಮುಖವನ್ನು ನೋಡಿ ದೀಪು ಜೋರಾಗಿ ನಗಾಡ್ತಿದ್ದಾರೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. Thank you so much watching, take care, bye. Jai Hind, Jai Karnataka.